ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇನೆ ಹಾಗೆ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿಯೊಂದು ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಒಂದು ಕಡೆ ತಮಗೆಲ್ಲ ತಿಳಿದ ಹಾಗೆ, ಅಂದರೆ ಸುಮಾರು ಒಂದು ಮೂರ್ನಾಲ್ಕು ದಿವಸದಿಂದ ಸಾಮಾಜಿಕ ಜಾಲತಾಣದಲ್ಲಿ ಒಂದು ವಿಷಯವನ್ನು ಹರಿದಾಡ್ತಾ ಇತ್ತು. ಆ ವಿಷಯದ ಕುರಿತು ಇವತ್ತಿನ ದಿನ ಅದು ಒಂದು ಕಾರ್ಯಕ್ರಮ ಹಮ್ಮಿಕೊಂಡಂಥ ಒಂದು ವಿಷಯ, ಅದು ಏನೋ ಇವತ್ತು ನಡೀತಾ ಇತ್ತು ಅಂತಕ್ಕಂಥ ವಿಚಾರ ಇಟ್ಟುಕೊಂಡು ಒಂದು ನಾವು ಒಂದು ಪ್ರಯತ್ನ ಮಾಡೋಣ ಅಂತೇಳಿ ಒಂದು ಪ್ರಯತ್ನ ಮಾಡಿರೋ ಬಗ್ಗೆ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀವಿ. ಅದು ತಮಗೆಲ್ಲ ಗೊತ್ತಿದ್ದ ವಿಷಯ. ನಮ್ಮ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಎರಡು ಸಾವಿರದ ಹದಿನಾರರ ರಾಜ್ಯ ಆಯುಕ್ತರಾದಂಥ ಸನ್ಮಾನ್ಯ ಶ್ರೀ ದಾಸ್ ಸೂರ್ಯವಂಶಿ ಸಾಹೇಬರು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಅದೇನೆಂದರೆ ಫೋನಿನ್ ಕಾರ್ಯಕ್ರಮ ಅಂತಕ್ಕಂಥ ವಿಚಾರ. ಈ ಫೋನಿನ್ ಕಾರ್ಯಕ್ರಮದಲ್ಲಿ ಹಲವಾರು ಮೂರ್ನಾಲ್ಕು ವಿಷಯಗಳ ಬಗ್ಗೆ ಅವರು ಅಂಗವಿಕಲರಿಗೆ ಸಮಸ್ಯೆಗಳನ್ನು ಕೇಳಿ ಅದಕ್ಕೆ ಪರಿಹಾರ ಕೊಡ್ತಕ್ಕಂಥ ಒಂದು ಫೋನಿನ್ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ರಾಜ್ಯಾದ್ಯಂತ ವಿಶೇಷಚೇತನರು ಅನೇಕ ಕನಸುಗಳನ್ನಿಟ್ಟುಕೊಂಡು ಏನೋ ಒಂದು ಕಾ ಕೇಳಬೇಕು, ಆ ಸಮಸ್ಯೆಗಳನ್ನು ನಾವು ಒಂದು ಗಮನಕ್ಕೆ ತರಬೇಕು ಅಂತ ಒಂದು ವಿಚಾರ ಇಟ್ಟುಕೊಂಡು ಪ್ರಯತ್ನ ಮಾಡಿರ್ಬೋದು. ಅದೇ ರೀತಿ ನಾವು ಸಹಿತ ಇವತ್ತೊಂದು ಪ್ರಯತ್ನ ಮಾಡೋಣ ಅಂತೇಳಿ ನಾವು ಪ್ರಯತ್ನ ಮಾಡಿದೆವು. ಆ ಕೊಟ್ಟಂಥ ನಂಬರಿಗೆ ಪ್ರಯತ್ನ ಮಾಡಿದೆವು. ಆದರೆ ಸುಮಾರು ನಾವು ಪ್ರಯತ್ನ ಮಾಡಿದ್ದು ನಲವತ್ತೆಂಟು ಬಾರಿ ನಾವು ಕರೆ ಮಾಡಿದೆವು. ಆ ನಲವತ್ತೆಂಟು ಬಾರಿ ಕರೆ ಮಾಡಿದ್ರು ಸಹಿತ ಅದು ಕನೆಕ್ಟ್ ಆಗಲಿಲ್ಲ. ಮತ್ತು ಅದರಲ್ಲಿ ಐದು ಬಾರಿ ರಿಂಗ್ ಆಗಿದೆ. ಯಾವ ಸರ್ವೇ ಸಾಮಾನ್ಯ ಅದು ಬಿಜಿ ಇರ್ತದೆ, ತಾವೆಲ್ಲ ಹೇಳ್ಬೋದು, ಏನಪ್ಪ ಅದೊಂದು ಏನು ದೊಡ್ಡ ವಿಷಯ ಮಾಡಿ ಹೇಳ್ಬೋದು ಹೇಳ್ತಾನಲ್ಲ ಅಂತ ಅನ್ಬೋದು. ಬಟ್ ದೊಡ್ಡ ವಿಷಯ ಮಾಡಿ ಹೇಳ್ತಾ ಇಲ್ಲ ನಾನು. ನನ್ನ ವಿಷಯನ ನನ್ನ ನಾನೇನು ಹಂಚ್ಕೋಬೇಕಂತಿದ್ದೆ ಆ ವಿಷಯ ತಮ್ಮ ಜೊತೆಗೆ ಹಂಚ್ಕೋಬೇಕಂತೇಳಿ ಈ ಒಂದು ವರದಿಯಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ. ಅದು ಬಿಟ್ಟರೆ ಬೇರೆ ಯಾವುದಿಲ್ಲ. ಅದಕ್ಕಾಗಿ ಈ ಒಂದು ಪ್ರಯತ್ನ ಮಾಡಿರೋ ಬಗ್ಗೆ ಅನೇಕ ರಾಜ್ಯದ ಅನೇಕ ವಿಶೇಷಚೇತನ ಪ್ರಯತ್ನ ಮಾಡಿರ್ತಾರೆ. ಎಲ್ಲರೂ ಪ್ರಯತ್ನ ಮಾಡೋದ್ರಿಂದ ಆ ಲೈನನ್ನು ಬಿಜಿ ಕೇಳಿಸ್ತದ. ಬಿಜಿ ಕೇಳಿದ್ರು ಸಹಿತ ಅದರಲ್ಲಿ ಐದು ಬಾರಿ ರಿಂಗ್ ಆಗಿದೆ. ಆ ರಿಂಗ್ ಆಗದೇ ಇದ್ರೆ ನಾವು ಅದ್ರ ಬಗ್ಗೆ ತಲೆ ಕೆಡಿಸೋದಿಲ್ಲ. ಐದು ಬಾರಿ ರಿಂಗ್ ಆದರೂ ಸಹಿತ ಅದು ರಿಸೀವ್ ಆಗಲಿಲ್ಲ. ಇರಲಿ, ಪರವಾಗಿಲ್ಲ, ಏನೇ ಒಂದು ವಿಚಾರ ಇದ್ದರೂ ಸಹಿತ ಅದು ಯಾವುದೋ ಒಂದು ನಮ್ಮ ದೈವ ದುರ್ದೈವ ಅಥವಾ ಕನೆಕ್ಟ್ ಆಗಿಲ್ಲ, ನಾವೇನೋ ವಿಚಾರ ಇಟ್ಟುಕೊಂಡು ಮಾನ್ಯ ಆಯುಕ್ತರಲ್ಲಿ ಮನವಿ ಮಾಡ್ಬೇಕಂತ ಏನು ಇಟ್ಕೊಂಡಿದ್ದೆವು, ಅದ್ರ ಬಗ್ಗೆ ನಮ್ಗೆ ಸುವರ್ಣ ಅವಕಾಶ ಲಭಿಸಲಿಲ್ಲ ಅಂತಕ್ಕಂಥ ವಿಚಾರ ಇರ್ಬೋದು. ಆದರೆ ನಾನಿವತ್ತದು ಯಾವುದ್ರ ಬಗ್ಗೆ ಕೇಳಬೇಕು ಅಂತಕ್ಕಂಥ ವಿಚಾರ ಇಟ್ಟುಕೊಂಡಿದ್ದ ಅಂತಂದ್ರೆ ತಮಗೆಲ್ಲ ಗಮನ ತರ್ತೀನಿ. ಒಂದು ಕಡೆ ವಿಶೇಷ ಚೇತನರಿಗೆ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಎರಡು ಸಾವಿರದ ಹದಿನಾರರ ಏಳರ ಏಳರಂತೆ ಅಂಗವಿಕಲ ವ್ಯಕ್ತಿಗಳು ಎಲ್ಲ ರೀತಿಯ ದುರುಪಯೋಗಕ್ಕೆ, ಹಿಂಸೆಗೆ ಮತ್ತು ಶೋಷಣೆಗೆ ಒಳಗಾಗದಂತೆ ರಕ್ಷಿಸುವುದಕ್ಕೆ ಕ್ರಮಗಳನ್ನು ಕೈಗೊಳ್ಳತಕ್ಕದ್ದು ಮತ್ತು ಇಂತಹ ಘಟನೆಗಳನ್ನು ತಡೆಯುವ ನಿಟ್ಟಿನಲ್ಲಿ ಜಾರಿಯಲ್ಲಿರುವ ಕಾನೂನಿನ ಪ್ರಕಾರ ಇವರ ಸೂಕ್ತ ರಕ್ಷಣೆಯನ್ನು ಒದಗಿಸಬೇಕಾಗಿರುತ್ತದೆ. ಇದು ಈ ಸೆಕ್ಷನ್ ಹೇಳ್ತದೆ. ಎರಡ್ ಸಾವಿರ ಹದಿನಾರರ ಕಾಯ್ದೆಯಲ್ಲಿ ಸೆಕ್ಷನ್ ಏಳರಂತ ಈ ಒಂದು ವಿಷಯ ಹೇಳ್ತದೆ. ಇನ್ನು ಇದರಲ್ಲೇ ಅಂಗವೈಕಲ್ಯ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಎರಡ್ ಸಾವಿರದ ಹದಿನಾರರ ಕಾಯ್ದೆಯ ಕಲಂ ಎಂಬತ್ತರ ಅನ್ವಯ ಅಂಗವಿಕಲರ ಹಕ್ಕುಗಳನ್ನು ಕಸಿದುಕೊಳ್ಳುವ, ತೊಂದರೆ ನೀಡುವ, ಅವಹೇಳನ ಮಾಡುವ ಅಥವಾ ಯಾವುದೇ ಬಾಧಕಕ್ಕೆ ಒಳಪಡಿಸುವ ಅರ್ಜಿದಾರರ ದಾವೆಯನ್ನು ವಿಚಾರಣೆ ಮಾಡುವಾಗ ರಾಜ್ಯ ಆಯುಕ್ತರು ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮದವರು ಸಿವಿಲ್ ಪ್ರಕ್ರಿಯಾ ಸಂಹಿತೆ ಹತ್ತೊಂಬತ್ತು ನೂರ ಎಂಟು ಬ್ರಾಕೆಟ್ ಹತ್ತೊಂಬತ್ತು ನೂರ ಎಂಟರ ಐದರ ಮೇರೆಗೆ ನ್ಯಾಯಾಲಯದಲ್ಲಿ ನಿಹಿತಗೊಳಿಸಲಾದಂಥ ಅಧಿಕಾರ ಹೊಂದಿರುತ್ತಾರೆ. ನಿಹಿತಗೊಳಿಸಲಾದಂಥ ಅಧಿಕಾರ ಹೊಂದಿರುತ್ತಾರೆ. ಅದು ಯಾವ ಇದ್ರ ಪ್ರಕಾರ ಅಂದ್ರೆ ಕಾಯ್ದೆ ಪ್ರಕಾರ ಅಂದ್ರೆ ಹತ್ತೊಂಬತ್ತು ನೂರ ಎಂಟು ಬ್ರಾಕೆಟ್ ಐದು ಐದರ ಪ್ರಕಾರ, ಅಂದ್ರೆ ಹತ್ತೊಂಬತ್ತು ನೂರ ಎಂಟರ ಐದರ ಪ್ರಕಾರ ಈ ನ್ಯಾಯಾಲಯದಲ್ಲಿ ನಿಹಿತಗೊಳಿಸಲಾದಂಥ ಅಧಿಕಾರ ಹೊಂದಿರ್ತಾರೆ. ಬಂಧುಗಳೇ ನೋಡಿ ಎಂಥ ಅಧಿಕಾರ ಇದೆ ನಮ್ಮ ಆಯುಕ್ತರಿಗೆ. ಬಟ್ ಈ ಒಂದು ಈ ನಿಯಮಗಳ ಅಡಿಯಲ್ಲಿ ರಾಜ್ಯದಲ್ಲಿ ಯಾರ ಯಾರಿಗಾದರೂ ಈ ಒಂದು ನಿಯಮನ ಪಾಲನೆ ಮಾಡಿದಾರ ಅಥವಾ ಈ ನಿಯಮ ರಾಜ್ಯದಲ್ಲಿ ಯಾರಿಗಾದರೂ ರಕ್ಷಣೆ ಕೊಟ್ಟಿದೆಯಾ ಈ ಆಯುಕ್ತಾಲಯದಿಂದ ಅಂತಕ್ಕಂಥ ವಿಚಾರ ಮಾನ್ಯ ರಾಜ್ಯ ಆಯುಕ್ತರಲ್ಲಿ ಕೇಳಬೇಕಂತ ನನ್ನ ಆಸೆ ಆಗಿತ್ತು. ಯಾಕಂದ್ರೆ ಈ ಅನ್ವಯದೊಳಗೆ ನಾನು ಒಬ್ಬ ಅನ್ಯಾಯಕ್ಕೊಳಗಾದಂಥ ವ್ಯಕ್ತಿ. ಈ ಸೆಕ್ಷನ್ನಲ್ಲಿ ಈ ಸೆಕ್ಷನ್ ಪ್ರಕಾರ ಅವರು ಪತ್ರ ಬರೆದು ಆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ಬರೆದಿದ್ರು. ಅದೇ ರೀತಿ ಅದೇ ರೀತಿ ಈ ತರ ಅನ್ಯಾಯ ಆದವರಿಗೆ ರಾಜ್ಯದ ಎಲ್ಲ ಅಂಗವಿಕಲರಿಗೆ ಆಯುಕ್ತರಲ್ಲಿ ಮನವಿ ಮಾಡಿಕೊಂಡಾಗ ಈ ಒಂದು ಸೆಕ್ಷನ್ಗಳ ಹಚ್ಚಿ ಎಲ್ಲರಿಗೂ ಪತ್ರ ಬರ್ತಕ್ಕಂಥ ವಿಚಾರ. ಇನ್ನೊಂದು ಮುಖ್ಯವಾದ ಅಂಶವನ್ನು ನಾವು ಹಂಚ್ಕೊಳ್ಬೇಕಂತ ಏನು ವಿಚಾರ ಮಾಡಿದ್ದಂದ್ರೆ, ನಮಗೆ ಬೇರೆಯವರು ಅನ್ಯಾಯ ಮಾಡಿದಾಗ ಅದ್ರ ಬಗ್ಗೆ ಅಂಗವಿಕಲ ಆಯುಕ್ತರು ಪತ್ರ ಬರಿಬೋದು, ಅವ್ರ ಮೇಲೆ ಆಕ್ಷನ್ ತಗೋಬಹುದು. ಆದ್ರೆ ವಿಚಾರಣೆ ಮಾಡಕ್ ಅವರ ಅವರು ಅನ್ಯಾಯ ಮಾಡಿದಾಗ ಅದ್ರ ಮ್ಯಾಗೆ ತನಿಖೆ ಮಾಡಿ ಪರಿಶೀಲನೆ ಮಾಡಿ ನಿಯಮಾನುಸಾರ ಕ್ರಮ ತಗೊಳಕ ಯಾರಿಗೆ ಬರಿಬೋದು ಅಂದ್ರೆ ನಮ್ಮ ಅಂಗವಿಕಲ ಅಧಿಕಾರಿಗೆ ಬರಿಬೋದು. ಯಾಕಂದ್ರೆ ನಾವು ಬೇರೆಯವರಿಂದ ಅನ್ಯಾಯ ಆಗಿರ್ತದೆ. ಬಟ್ ಇಲ್ಲಿ ನಾ ನನ್ನ ವಿಷಯದಲ್ಲಿ ಈ ಒಂದು ವಿಚಾರ ಕಲಂಗಳಲ್ಲಿ ನನಗೆ ಬರೆದ ಪತ್ರದಲ್ಲಿ ಅನ್ಯಾಯ ಆಗಿರುವುದು ಅಂಗವಿಕಲ ಅಧಿಕಾರಿಗೆ. ಆದ್ರೆ ನಮ್ಮ ಆಯುಕ್ತರಿಗೆ ಬರೆಯೋ ಪತ್ರ ಯಾರಿಗಂದ್ರೆ ಅಂಗವಿಕಲ ಅಧಿಕಾರಿಗೆ. ಇದು ಒಂಥರ ನನಗೆ ಗೊಂದಲದಲ್ಲಿ ಇಡ ಗೊಂದಲಕ್ಕೆ ಈಡು ಮಾಡ್ತು. ಆ ಒಂದು ಗೊಂದಲದ ವಿಷಯವನ್ನ ಮಾನ್ಯ ರಾಯ ರಾಜ್ಯ ಆಯುಕ್ತರಿಗೆ ಒಂದು ಒಂದು ವಿಷಯ ತಿಳ್ಕೊಂಡು ಒಂದು ಪ್ರಶ್ನೆ ಕೇಳಿ ಅದನ್ನ ತಿಳ್ಕೊಬೇಕು ಅಂತಕ್ಕಂಥ ಆಸೆಯಿಂದ ಈ ಒಂದು ಪ್ರಯತ್ನ ಮಾಡಿದೆ. ಆದ್ರೆ ನಲವತ್ತೆಂಟು ಬಾರಿ ಪ್ರಯತ್ನ ಮಾಡಿದ್ರು ಸಹಿತ ಕನೆಕ್ಟ್ ಆಗಿಲ್ಲ. ಅದು ನಮ್ಮ ದುರ್ದೈವ. ಅಥವಾ ಮತ್ತು ಅದರಲ್ಲಿ ಐದು ಸತಿ ರಿಂಗ್ ಆದ್ರೂ ಸಹಿತ ರಿಸೀವ್ ಆಗಲಿಲ್ಲ. ಇರಲಿ, ಪರವಾಗಿಲ್ಲ. ಈ ಮೂಲಕ ಎಲ್ಲ ರಾಜ್ಯದ ಎಲ್ಲ ವಿಶೇಷಚೇತನರಿಗೆ ತಮ್ಗೆ ಯಾರಿಗಾದರೂ ಈ ಒಂದು ಫೋನಿನ ಕಾರ್ಯಕ್ರಮದಲ್ಲಿ ಮಾನ್ಯ ರಾಜ್ಯ ಆಯುಕ್ತರಾದಂಥ ದಾಸ್ ಸೂರ್ಯವಂಶಿ ಸಾಹೇಬರಿಗೆ ಈ ತಮಗೇನಾದರೂ ಕನೆಕ್ಟ್ ಆಗಿದ್ರೆ, ಯಾವುದಾದ್ರೂ ವಿಚಾರ ಹಂಚ್ಕೊಂಡಿದ್ರೆ ನಮ್ಮ ಈ ಒಂದು ವಿಡಿಯೋ ವಿಷಯದ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ಮತ್ತು ಹೆಚ್ಚಿನ ವಿವರ ಏನಾದರೂ ಇದ್ದರೆ ನಾಳೆಗೆ ಆ ರಾಜ್ಯದಲ್ಲಿ ಯಾರ್ಯಾರು ಮಾನ್ಯ ಆಯುಕ್ತರಿಗೆ ಫೋನಿನ ಕಾರ್ಯಕ್ರಮದಲ್ಲಿ ಸಂಪರ್ಕಿಸಿ ಸಮಸ್ಯೆಗಳನ್ನು ಹೇಳ್ಕೊಂಡಿದ್ದಾರೆ ಅನ್ನೋದನ್ನು ಮಾಧ್ಯಮದಲ್ಲಿ ಬಂದೇ ಬರ್ತದೆ. ಅದನ್ನು ಆಧರಿಸಿ ಮತ್ತೊಂದು ವರದಿಯನ್ನು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಹಾಗಾಗಿ ಈ ಸೆಕ್ಷನ್ಗಳ ಬಗ್ಗೆ ನಾವು ರಾಜ್ಯ ಆಯುಕ್ತರಲ್ಲಿ ಕೇಳ್ಕೊಳ್ಬೇಕಂತೇಳಿ ಈ ಸಂದರ್ಭದಲ್ಲಿ ಅವರಿಗೆ ಪ್ರಯತ್ನ ಮಾಡಿದೆವು. ಆ ಪ್ರಯತ್ನ ಮಾಡಿದ್ರು ಸಹಿತ ನಮಗೆ ಅವರು ಕನೆಕ್ಟ್ ಆಗಲಿಲ್ಲ ಅನ್ನೋದನ್ನು ತಮಗೆ ತಿಳಿಸುತ್ತಾ ಈ ಒಂದು ವರದಿಯ ಮೂಲಕ ರಾಜ್ಯದ ಆಯುಕ್ತರು ನಮ್ಮ ಈ ಒಂದು ಸಮಸ್ಯೆಯನ್ನು ಈ ಮೂಲಕವಾದರೂ ತಾವೇನಾದರೂ ತಮ್ಮ ಗಮನಕ್ಕೆ, ನಮ್ಮ ವರದಿ ವಿಡಿಯೋ ತಮ್ಮ ಗಮನಕ್ಕೆ ಬಂದರೆ ಅದಕ್ಕೇನಾದರೂ ಪರಿಹಾರ ಇದ್ದರೆ ದಯವಿಟ್ಟು ನಮ್ಮ ನಮಗೆ ಅದ್ರ ಬಗ್ಗೆ ತಿಳಿಸ್ಬೇಕಂತೇಳಿ ನಾವು ತಮ್ಮಲ್ಲಿ ಕೇಳಿಕೊಂಡು ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.